ವರದಿಂದ ಹುಟ್ಟಿದಳು ನನ್ನ ಮಗಳು, ಅಮ್ಮ ಅಮ್ಮ ಎಂದು ಕೂಗಿದಳು ನನ್ನ ಮಗಳು. ಇವಳನ್ನು ನೋಡಲು ನಿಂತರು ಸಾಲು ಸಾಲು, ನನಗೆ ಸಿಕ್ಕಿತ್ತು ಈ ಅದೃಷ್ಟದ ಪಾಲು. ಮನೆಯಲ್ಲಿ ಬೆಳಕಿತು ದಿವ್ಯದ ಜ್ಯೋತಿ, ಎಲ್ಲರ ಮನದಲ್ಲಿ ತುಂಬಿತು ಹರುಷದ ಭೀತಿ. ಇವಳಿಗೆ ಬಂದರೆ ಜ್ವರ, ಆದರೆ ಮನೆಯವರೆಲ್ಲರಿಗೂ ಬರುವುದು ಚಳಿ ಜ್ವರ. ಇವಳನ್ನು ಕಂಡರೆ ಎಲ್ಲರಿಗೂ ಬಹಳ ಪ್ರೀತಿ, ಈ ಎರಡು ಕುಟುಂಬಕ್ಕೂ ಸಿಕ್ಕಿತ್ತು ಈ ಮುದ್ದು ಕೊಂಬೆಯ ಪ್ರೀತಿ. ಮೂರು ವರ್ಷಗಳಿಗೊಮ್ಮೆ ಸಿಕ್ಕಿತ್ತು ಈ ಅದೃಷ್ಟದ ಪಾಲು, ಮನೆಯೆಲ್ಲ ತುಂಬೆಲ್ಲ ಹರುಷದ ಒನಲು. ನಿನ್ನ ಮುಖದಲ್ಲಿ ಸದಾ ಕಾಲ ನಗುವಿರಲಿ, ನಿನ್ನ ಹರುಷದಿಂದ ಈ ಮನೆಯು ಬೆಳಗಲಿ. ದೇವರು ಐಶ್ವರ್ಯವರವನ್ನು ಪಡೆದು, ಯೋಗದಿಂದ ಆಯುಷ್ಯವನ್ನು ಪಡೆದು, ಸಾಧು ಸಂತರಿಂದ ಆಶೀರ್ವಾದ ಹರುಷದಿಂದ ರಾಣಿಯಂತೆ ಇಂದು ಹಾಗೂ ಎಂದೆಂದಿಗೂ ಬಾಳು ಕಂದ ಎಂದು. ಇದು ನಾವೇ ಓನಾಗಿ ಬರೆದಿರೋ ಲೈನ್ಸ್ಗಳು. ನಿಮಗೇನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.